ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಶುಕ್ರವಾರ ಮತ್ತು ಪೌರ್ಣಮಿ ಅಂತ ನಿನ್ನೆನೇ ತಿಳಿಸಿದ್ದೀನಿ. ಪೂಜೆ ಸಮಯ, ಪ್ರಸಾದ, ಮಂತ್ರ ಎಲ್ಲವನ್ನು ಸಹ ನಿನ್ನೆ ವಿಡಿಯೋನಲ್ಲಿ ತಿಳಿಸಿದ್ದೀನಿ. ಇವತ್ತು ಇನ್ನೊಂದು ಸುಲಭವಾದ ಒಂದು ಪರಿಹಾರ ಅಂತ ತಿಳಿಸ್ಕೊಡ್ತೀನಿ. ಇವತ್ತು ರಾತ್ರಿ ಮಲ್ಗಕ್ಕಿಂತ ಮುಂಚೆ ನೀವು ಮಾಡಬೇಕು ಇದನ್ನು. ಎಂಟರಿಂದ ಒಂಬತ್ತು ಗಂಟೆ ಟೈಮಿಂಗ್ಸಲ್ಲಿ ಮಾಡಿದ್ರೆ ತುಂಬ ವಿಶೇಷ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಇನ್ನೂ ಅನೇಕ ವೀಡಿಯೋಗಳನ್ನ, ಪೂಜೆಗಳನ್ನು, ತಾಂತ್ರಿಕ ಪರಿಹಾರಗಳನ್ನು ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಶುಕ್ರವಾರ ಮತ್ತು ಪೌರ್ಣಮಿ ಬಂದು ಎರಡು ಸೇರಿ ಬಂದಾಗ ತುಂಬ ಪವರ್ ಇರುತ್ತೆ. ನಮ್ಮ ಸುತ್ತಲೂ ಒಂದು ಒಳ್ಳೆಯ ವೈಬ್ರೇಷನ್ನು ನಮ್ಮ ನಮ್ಮ ಸರೌಂಡಿಂಗ್ ಇದ್ದೇ ಇರುತ್ತೆ ಈ ದಿನ ಮಾತ್ರ. ಅದನ್ನು ನಾವು ಹೇಗೆ ಉಪಯೋಗಿಸ್ಕೊಳ್ಬೇಕು, ನಮ್ಮಲ್ಲಿ ಹೇಗೆ ಸೆಳ್ಕೊಳ್ಬೇಕು ಅನ್ನೋದನ್ನು ಫಸ್ಟು ತಿಳ್ಕೊಳ್ಳೋಣ. ಅದನ್ನು ಅದಕ್ಕೆ ಮಾಡಬೇಕಾಗಿರೋದೇನೆಂದರೆ, ಒಂದು ಪೇಪರು, ಒಂದು ಪೆನ್ ತಗೊಳ್ಳಿ. ಹಸಿರು ಪೆನ್ ತಗೊಳ್ಳಿ, ತುಂಬ ಒಳ್ಳೆಯದು. ಹಸಿರಿಲ್ಲ ಅನ್ನೋದಾದರೆ ಯಾವ ಕಲರ್ ಆದರೂ ಪರವಾಗಿಲ್ಲ, ಆದರೆ ಬ್ಲ್ಯಾಕ್ನ ಅವಾಯ್ಡ್ ಮಾಡಿ. ಇನ್ನೊಂದೇನೆಂದರೆ, ಪೀರಿಯಡ್ಸ್ ಇದ್ದರೆ, ಮಾಂಸ ಸೇವನೆ ಮಾಡಿದರೆ, ಇಲ್ಲ ನಾವು ಯಾವುದೋ ತೀಟ್ ಕೆಲಸಕ್ಕೆ ಹೋಗಿ ಬಂದಿದ್ದೀವಿ ಅನ್ನೋದಾದರೆ ಅವಾಯ್ಡ್ ಮಾಡಿ. ಯಾಕಂದರೆ ಆ ಟೈಮಲ್ಲಿ ನಾವು ಮಾಡಿದಾಗ ಯಾವುದು ನಮಗೆ ಫಲಿಸಲ್ಲ. ಇನ್ನೊಂದು ಒಂದೊಂದು ಸರಿ ರಿವರ್ಸ್ ಆಗೋ ಥರ ಚಾನ್ಸಸ್ಸು ಇರುತ್ತೆ. ನಾವೇನು ಕೇಳಿರ್ತೀವೋ ಅದು ಆ ರಿವರ್ಸ್ ಆಗೋ ಥರನೂ. ದಯವಿಟ್ಟು ಆ ಥರ ಇದ್ದರೆ ಮಾತ್ರ ಅವಾಯ್ಡ್ ಮಾಡಿ. ಪರವಾಗಿಲ್ಲ, ಇನ್ನೊಂದು ಪೌರ್ಣಮಿ ಶುಕ್ರವಾರ ನಮ್ಗೆ ಖಂಡಿತ ಸಿಕ್ಕೇ ಸಿಗುತ್ತೆ. ಭಗವಂತನ ನಂಬಿ ಯಾವತ್ತು ಮಾಡಿದ್ರೂ ನಮ್ಗೆ ನಡೆದೇ ನಡೆಯುತ್ತೆ, ಅದೊಂದು ನಂಬಿಕೆ ಇರಲಿ. ಇಂಪಾರ್ಟೆಂಟು ನಂಬಿಕೆನೇ ನಾನು ಇಂಪಾರ್ಟೆಂಟ್ ಕೊಡ್ತೀನಿ ಅಂತ ನಿಮಗೂ ನಿಮಗೂ ಎಲ್ಲ ವಿಡಿಯೋನಲ್ಲಿ ನಾನು ಅದೇ ಹೇಳ್ತಾ ಇದ್ದೀನಿ. ನಂಬಿಕೆಯಿಂದ ಏನು ಮಾಡಿದ್ರು ನಮಗೆ ಫಲ ಸಿಕ್ಕೇ ಸಿಗುತ್ತೆ. ಮತ್ತು ಈ ಇದಕ್ಕೆ ಒಂದು ಪೇಪರು ಪೆನ್ನು ತಗೊಂಡಿರ್ತೀವಲ್ಲ, ಸೊ ಆ ಪೇಪರ್ನಲ್ಲಿ ಈ ಮಂತ್ರವನ್ನು ನೀವು ಹೇಳಿಕೊಂಡು ಬರೀರಿ. ಹಸಿ ಹಸಿ ಅನ್ನೋ ಮಂತ್ರ ನೋಡಿ, ಹಸಿ ಹಸಿ ಅಂತ ಬರಿಬೇಕು. ನಿಮಗೆ ಎಷ್ಟು ಸಾರಿ ಸಾಧ್ಯನೋ ಅಷ್ಟು ಸಾರಿ ಬರೀರಿ, ನಂಬಿಕೆಯಿಂದ ಬರೀರಿ. ನೀವು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಬರೆದ್ರೆ ಪರವಾಗಿಲ್ಲ, ಇಂಪಾರ್ಟೆಂಟ್ ನಂಬಿಕೆ. ಇನ್ನೊಂದು, ಇದು ಬರೆಯೋವಾಗ ಇದನ್ನು ನಾನು ಮಾಡ್ತಾಯಿದ್ದೀನಿ, ಹೀಗೆ ಇದು ನನಗೆ ಈ ಬೇಡಿಕೆ ಇದೆ, ನಾನು ಹೀಗೆ ಮಾಡ್ತಾಯಿದ್ದೀನಿ ಅಂತ ದಯವಿಟ್ಟು ಯಾರಿಗೂ ಹೇಳಬಾರ್ದು. ಸಪೋಸ್ ನೀವು ಬರೀತಾರೋವಾಗ ಯಾರಾದರೂ ಬಂದರು ಅನ್ನೋ ಏನಾದರೂ ಕೇಳಿದ್ರು ಸಹ ಬೇರೆ ಏನೋ ಹೇಳಿ ಆವಾಗ ಅದನ್ನು ಅವಾಯ್ಡ್ ಮಾಡಿ. ಅವ್ರಿಗೆ ಈಗ ನಾನು ಮಾಡ್ತಾಯಿದ್ದೀನಿ ಅಂತ ತಿಳಿಸ್ಬೇಡಿ. ಆದರೆ ಅವ್ರಿಗೆ ಏನಾದರೂ ಪ್ರಾಬ್ಲಮ್ ಇದೆ ಅಂದರೆ ನೀವು ಈ ಥರ ಮಾಡಿ ಅಂತ ಹೇಳ್ಕೊಡಿ, ಅದರಲ್ಲಿ ಏನೂ ತಪ್ಪಿಲ್ಲ. ಬಟ್ ನೀವು ಮಾಡ್ತಾಯಿದ್ದೀರ ಅಂತ ಮಾತ್ರ ಹೇಳೋಕ್ಕೆ ಹೋಗಬೇಡಿ. ಇನ್ನೊಂದು, ಇದು ಮಾ ಬರೆಯೋವಾಗ ನಿಮ್ಮ ಕೆಲಸ ಏನೇ ಇರಲಿ, ನಿಮ್ಮ ಕೋರಿಕೆ ಏನೇ ಇರಲಿ, ಅದು ಆಯಿತು ಆಗುತ್ತೆ ಆಗಲಿ ಅಂತ ಕೇಳಬೇಡಿ, ಇದು ಆಗಿಬಿಟ್ಟಿದೆ, ನನಗೆ ಆಗಿಬಿಟ್ಟಿದೆ ಅಂತ ನಂಬಿಕೆಯಿಂದ ನೀವು ಬರೀರಿ. ಇವಾಗ ಎಕ್ಸಾಂಪಲ್ಗೆ ನಿಮಗೇನೋ ಸಾಲ ಇರುತ್ತೆ ಅಂದ್ಕೊಳ್ಳಿ, ಇಲ್ಲ ಮದುವೆ ಆಗಿಲ್ಲ ಅಂದ್ಕೊಳ್ಳಿ, ಇಲ್ಲ ಸಾಲ ಮಾಡಿದಿ ಮಾಡಿದ್ದೀವಿ ಅದು ತೀರಿಸ್ಬೇಕಂದ್ರೆ ನನ್ನ ಸಾಲ ತೀರ್ಬಿಟ್ಟಿದೆ ಅಂತ ಅಂದ್ಕೊಂಡು ಈ ಮಂತ್ರವನ್ನು ಬರೀರಿ. ಮದುವೆ ಆಗಿಲ್ಲ ಅನ್ನೋದಾದರೆ ನನ್ನ ಕಣ್ ಕಂಕಣ ಬಲ ಕೂಡಿ ಬಂದುಬಿಟ್ಟಿದೆ, ನನಗೆ ಮದುವೆ ಆಗಿಬಿಟ್ಟಿದೆ ಅಂತ ತಿಳ್ಕೊಂಡು ಬರೀರಿ. ನಿಮ್ಮ ಕೆಲಸ ಆಗಿಬಿಟ್ಟಿದೆ ಅಂತ ನೀವು ತಿಳ್ಕೊಂಡು ನಂಬಿಕೆಯಿಂದ ಬರೀರಿ. ನಿಮಗೆ ಎಷ್ಟು ಸಾರಿ ಸಾಧ್ಯನೋ ಅಷ್ಟು ಸಾರಿ ಬರೆದು ಆ ಪೇಪರ್ನ ಕ್ಲೀನಾಗಿ ಮಡಚಿ, ನೀವು ಮನೆಯಲ್ಲಿರೋದಾದರೆ ದೇವಿಯ ಪಾದದಲ್ಲಿ ಇಡಿ, ನೀವು ಹೊರಗಡೆ ಇರೋದಾದರೆ ನಾರ್ಮಲಾಗಿ ಮಡಚಿ ನಿಮ್ಮ ಪರ್ಸ್ನಲ್ಲಾಗಲಿ ಇಲ್ಲ ನಿಮ್ಮ ಜೇಬ್ನಲ್ಲಾಗಲಿ ಇಟ್ಕೊಳ್ಳಿ. ಮತ್ತು ನಿಮ್ಮ ಕೆಲಸ ಆದಮೇಲೆ ಆ ಪೇಪರ್ನ ಯಾರು ತುಳಿದಿರೋ ಜಾಗದಲ್ಲಾಗ್ಬೋದು, ಇಲ್ಲ ಹರಿಯೋ ನೀರಲ್ಲಾಗ್ಬೋದು ಹಾಕಿ ಅಲ್ಲಿ ಇಲ್ಲಿ ಹಾಗೆ ಹೀಗೆ ಬಿಸಾಕಬೇಡಿ. ಯಾಕಂದರೆ ಅದು ತುಂಬ ಪವರ್ಫುಲ್ ಮಂತ್ರ. ನಿಮ್ಮ ಕೋರಿಕೆಯಿಂದ ನೀವು ಬೇಡ್ಕೊಂಡು ಬರೆದಿರ್ತೀರ ಆಗಿದೆ ಅನ್ನೋದಕ್ಕೆ, ಅದನ್ನು ಎಲ್ಲೂ ಹಾಗೆ ಹೀಗೆ ಬಿಸಾಕ್ದಿರ ಒಂದು ಶುದ್ಧವಾದ ಜಾಗದಲ್ಲಿ ಅದನ್ನು ಹಾಕಿ ಅಂತ ಹೇಳ್ತಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಮತ್ತೊಂದು ಸಾರಿ ನಿಮಗೆ ರಿಕ್ವೆಸ್ಟ್ ಮಾಡ್ತಾ, varahi ತಾಯಿಯ ಆಶೀರ್ವಾದ ನಿಮಗೆ ನಿಮ್ಮ ಕುಟುಂಬಕ್ಕೆ ಸಿಕ್ಕಲಿ ಅಂತ ಬೇಡ್ಕೊಳ್ತಾ, Jai varahi, ಶ್ರೀ ಮಾತ್ರೇ ನಮಃ.